ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 5, ಮಂಥರೆಯ ಪಾತ್ರದ ಪರಿಚಯದ ಮುಂದುವರೆದ ಎರಡನೆಯ ಭಾಗ. ಮಂಥರೆಯ ಮಾತುಗಳು ಕೈಕೇಯಿಯ ಮೇಲೆ ಯಾವ ಪರಿಣಾಮ ಬೀರಲಿಲ್ಲವಾದರೂ ಅವುಗಳ ತರ್ಕಸರಣಿಯನ್ನು ನೋಡಿ. 1. ಶ್ರೀರಾಮನಿಗೆ ಪಟ್ಟವಾದರೆ ರಾಮಮಾತೆಗೆ ರಾಜಮಾತೆಯ ಸ್ಥಾನ ದೊರೆತು ಇನ್ನು ಅವಳು ಮೂಲೆ ಗುಂಪಾಗದೆ ಅರಮನೆಯಲ್ಲಿ ಅವಳ ಮಾತೇ ನಡೆಯುತ್ತದೆ. 2. ಆಗ ಈವರೆಗೆ ಅವಳಿಗೆ ಕಾಟ ಕೊಟ್ಟ ಕೈಕೇಯಿಯನ್ನು ಅವಳಿಗೆ ಸದಾ ದುರ್ಬೋಧೆ ಮಾಡುತ್ತಾ ಕೌಸಲ್ಯಗೆ ಹೊಸ ಹೊಸ ಪೀಡೆಗಳನ್ನು ಹೇಗೆ ತಂದೊಡ್ಡಬಹುದೆಂದು ಸದಾ ಸಂಚು ನಿರ್ಮಿಸುತ್ತಿದ್ದ ತನ್ನನ್ನು, ಅಂದರೆ ಮಂಥರೆಯನ್ನು ಕೌಸಲ್ಯೆ ದಂಡಿಸದೇ ಬಿಟ್ಟಾಳೆ. 3. ಭರತನನ್ನು ಅವಳು ಕೊಲ್ಲಿಸುವುದೂ ಖಂಡಿತ. 4. ದೊರೆಗೂ ಇದೆಲ್ಲ ಸಮ್ಮತವಿದ್ದೇ ಭರತ ಊರಿನಲ್ಲಿಲ್ಲದಿದ್ದಾಗಲೇ ಈ ಸಂಚು, ಅಂದರೆ ರಾಮಾಭಿಷೇಕ ಯತ್ನ ನಡೆದಿದೆ. ಇದನ್ನು ಮೊದಲೇ ಯೋಚಿಸಿಯೇ ದಶರಥ ಭರತನನ್ನು ಅವನ ಮಾತಾಮಹನ ಊರಿಗೆ ಅಟ್ಟಿದ್ದು. 6. ಭರತನನ್ನು ಕೊಂದ ನಂತರ ಕೈಕೇಯಿಯನ್ನು ಕೌಸಲ್ಯೆಯ ದಾಸಿಯಾಗಿಯೇ ದಶರಥ ನಿಯಮಿಸುವುದು ಖಂಡಿತ. ಕೌಸಲ್ಯೆ ಸೇಡು ತೀರಿಸಿಕೊಳ್ಳದೆ ಬಿಡಳು. ಮಂಥರೆಯ ಗತಿಯೇನು? ಇವುಗಳನ್ನು ತಿಳಿದ ಕೌಸಲ್ಯೆ ಅವಳಿಗೆ ಚಿತ್ರಹಿಂಸೆ ಕೊಡಿಸಿ ಸಾಯಿಸುವುದು ಖಂಡಿತ. 7. ಇದನ್ನೆಲ್ಲ ಪೂರ್ವ ನಿಯೋಜನೆಯಂತೆ ಚೆನ್ನಾಗಿ ಏರ್ಪಡಿಸಿರುವ ದಶರಥ ಶತಮತಿ. ಈವರೆಗೆ ಕೈಕೇಯಿಗೆ ಹೇಳಿದ ಪ್ರಿಯ ಮಾತುಗಳು ವಶವರ್ತಿಯಂತೆ ನಡೆದದ್ದು ಎಲ್ಲ ನಟನೆ. ಅವಳ ರೂಪವನ್ನು ಮನಸ್ಸೋ ಇಚ್ಛೆ ಅನುಭವಿಸಲು ಹೂಡಿದ ಮಹಾಕಪಟ ನಾಟಕ ಇತ್ಯಾದಿ. ಬರೀ ಊರಿನ ಸಿಂಗರವನ್ನು ಕಂಡು ಅಭಿಷೇಕ ವಾರ್ತೆ ಕೇಳಿದವಳಿಗೆ ಇಷ್ಟೆಲ್ಲ ಸರಣಿಯ ಕುಕಲ್ಪನೆ ಹೇಗೆ ಬಂದಿತು? ಇದಕ್ಕೂ ಬಗ್ಗದ ಕೈಕೇಯಿಗೆ ಮತ್ತಷ್ಟು ಘೋರ ಪರಿಣಾಮಗಳನ್ನು ಅವಳು ಚಿತ್ರಿಸುವುದನ್ನು ನೋಡಿ. ನೀನು ಕೌಸಲ್ಯಗೆ ನಾಳೆಯಿಂದ ದಾಸಿಯಾಗುವುದೇ ಖಂಡಿತ. ಅವಳಿಗೆ ನೀನಿನ್ನು ತಲೆಯ ಮೇಲೆ ಕೈ ಮುಗಿಯಬೇಕಾಗುತ್ತದೆ. ಕೈಕೇಯಿಗೆ ಭಯವಿದ್ದುದು ಈ ಒಂದು ವಿಷಯದಲ್ಲಿ ಮಾತ್ರ. ಭರತನೂ ರಾಮನ ಸೇವಕನಾಗಬೇಕಾಗುತ್ತದೆ, ರಾಮನ ಸ್ತ್ರೀಯರು ಹರ್ಷಿಸುತ್ತಾರೆ ಎಂದು. ಬೇಕೆಂದೇ ಕೆಟ್ಟ ಧ್ವನಿಯಲ್ಲಿ ರಾಮಸ್ಯ ಪರಮಃ ಸ್ತ್ರೀಯಃ ಎನ್ನುತ್ತಾಳೆ. ರಾಮನ ಉಜ್ವಲ ಏಕಪತ್ನಿತ್ವ ಜಗತ್ಪ್ರಸಿದ್ಧವಿದ್ದರೂ ಅದನ್ನು ಶಂಕಿಸುವಂತಿದೆ ಈ ಶಬ್ದಪ್ರಯೋಗ. ವ್ಯಾಖ್ಯಾನಕಾರರು ಈ ಸ್ತ್ರೀಯರೆಂದರೆ ರಾಜಮಾತೆಯರು, ಕೌಸಲ್ಯಾಪ್ರಿಯರು, ಅವಳ ಕಡೆಯವರು ಎಂದೆಲ್ಲ ವಿವರಿಸಿದರೂ ಮಂಥರೆಯ ಮಾತಿನ ಕೊಂಕಿನ ಧ್ವನಿ ಅವಳ ಹೀನ ಸಂಸ್ಕೃತಿಗೆ ಉಚಿತವಾಗಿಯೇ ಇದೆಯಲ್ಲವೇ? ಇದಕ್ಕೂ ಬಗ್ಗದ ಕೈಕೇಯಿಗೆ ಮತ್ತೆ ಹೇಳುವುದನ್ನು ನೋಡಿ. ದೊರೆಯ ಮಕ್ಕಳಿಗೆಲ್ಲ ರಾಜ್ಯ ಕೈಗೆ ದಕ್ಕುವುದಿಲ್ಲ, ಅದು ಜ್ಯೇಷ್ಠಾಧೀನವಾಗಿ ತಲೆಯಿಂದ ತಲೆಗೆ ಹೋಗಿಬಿಡುತ್ತದೆ. ಭರತನನ್ನು ಎಷ್ಟು ಚಾತುರ್ಯದಿಂದ ನಿನ್ನ ಗಂಡ ರಾಜವಂಶದಿಂದ ಹೊರಗಿಟ್ಟ ಕಂಡೆಯ? ಅನಾಥನಾದ ನಿನ್ನ ಮಗ ಮುರಿದ ಹೆಮ್ಮರದಂತೆ ಆಗಿಬಿಟ್ಟ. ಸವತಿಯ ಔನ್ನತ್ಯವನ್ನು ಸ್ವಾಗತಿಸುವ ನಿನ್ನಂಥ ಮುಠಾಳರುಂಟೆ? ಅಕಂಟಕವಾದ ರಾಜ್ಯ ದೊರೆತೊಡನೆ ರಾಮ ಭರತನನ್ನು ದೇಶಾಂತರಕ್ಕೋ ಲೋಕಾಂತರಕ್ಕೋ ಯಮಪುರಿಗೋ ಕಳುಹಿಸುವುದು ಖಂಡಿತ. ಬಾಲ್ಯದಿಂದಲೇ ಭರತನನ್ನು ಇಲ್ಲಿ ಇರಗೊಡದೆ ನಿನ್ನ ಗಂಡ ನಿನ್ನ ತವರಿಗೆ ಅಟ್ಟಿದ್ದೇಕೆ ಗೊತ್ತೇ? ಹತ್ತಿರದಲ್ಲಿದ್ದರೆ ಎಲ್ಲಿ ಪ್ರಜಾನುರಾಗ ಅವನಿಗೆ ಬರುವುದೋ ಎಂದಂಜಿ. ಹತ್ತಿರವಿರುವ ಗಿಡ ಮರಗಳಲ್ಲೂ ಬರುವ ಪ್ರೀತಿ ದೂರದಲ್ಲಿರುವ ಗುಣವತ್ ಪುರುಷನ ಬಗೆಗೆ ಹೇಗೆ ಬರಬೇಕು? ಲೋಕ ಸ್ವಭಾವ ಇದಲ್ಲ. ಯಾರು ಹತ್ತಿರ ಇದ್ದರೆ ಅವರೇ ಪ್ರಿಯರಾಗುವುದು, ನಾಯಿಯೂ ಸಹ. ಲೋಕದ ರೀತಿ ರೂಢಿ ಭರತನ ಗತಿ ಅವನ ಅನುಚರನಾದ ಶತ್ರುಘ್ನನಿಗೂ ಆದೀತು. ಲಕ್ಷ್ಮಣನನ್ನು ಮಾತ್ರ ರಾಮ ಕೊಲ್ಲುವುದಿಲ್ಲ, ಏಕೆಂದರೆ ಇವನು ಅವನಿಗೆ ರಕ್ಷಕ, ದಾಸ, ಪ್ರತಿಸ್ಪರ್ಧಿ ಅಲ್ಲ. ಅಶ್ವಿನಿಗಳ ಜೋಡಿಯಂತೆ ಇಬ್ಬರ ಪ್ರೇಮವೂ ಜಗತ್ಪ್ರಸಿದ್ಧ. ಭರತ ಗಾಂಧಾರದಲ್ಲಿದ್ದರೂ ಕೇಡು ತಪ್ಪದು. ರಾಮನ ಗೂಢಚಾರರು ಅಲ್ಲೂ ಹೋಗಿ ಕೊಂದು ಬಂದಾರು. ನೀನೀಗಲೇ ರಾಜಗೃಹದಿಂದ ಕಾಡಿಗೆ ತಲೆಮರೆಸಿಕೊಂಡಿರಲು ಹೇಳಿ ಕಳುಹು. ಭರತನನ್ನು ಹೇಗಾದರೂ ಕಾಪಾಡು. ಈವರೆಗೆ ದರ್ಪದಿಂದ ಕೌಸಲ್ಯೆಯನ್ನು ನೀನು ನಿನ್ನ ಸೌಂದರ್ಯದ ಹಿಗ್ಗಿನಿಂದ, ಪತಿಯ ವಾಲಭ್ಯದಿಂದ ಹಿಂಸಿಸಿ ನಿರಾಕರಿಸಿರುವಾಗ ನಿನ್ನ ಸವತಿಯೇ ಆದ ಆ ಕೌಸಲ್ಯೆ ತನ್ನ ವೈರವನ್ನು ಈಗ ಸಾಧಿಸದೇ ಇರುತ್ತಾಳೆ. ದರ್ಪ ನಿರಾಕೃತ ಪೂರ್ವಂ ತ್ವಯಾ ಸೌಭಾಗ್ಯವತ್ತಯ ರಾಮಮಾತಾ ಸಪತ್ನೀತೆ ಕಥಂ ವೈರಂ ನ ಯಾತಯೇತ್. ಈ ಕೊನೆಯ ಮಾತು ಕೈಕೇಯಿ ಹೃದಯಕ್ಕೆ ನೆಟ್ಟಿತೆಂದು ಕಾಣುತ್ತದೆ. ಇದರ ಪೂರ್ವಾರ್ಧ ಅವಳ ಅನುಭವದಲ್ಲೇ ಇತ್ತು. ಉತ್ತರಾರ್ಧ ನಿಜವಾಗುವುದು ದೂರವಿಲ್ಲವೆಂದು ಮನ ಸಮರ್ಥಿಸುವಂತೆ ಮಂಥರೆ ತನ್ನ ಬೋಧನಾ ಸರಣಿಯನ್ನು ಹೆಣೆದಳು.
ಈ ವಾದಗಳನ್ನು ಸಿನಿಕಲ್, ಸಿನಿಕ ಎಂದು ಒಂದೇ ಮಾತಿನಲ್ಲಿ ವರ್ಣಿಸುವುದು ಉಚಿತ. ಧ್ಯೇಯವಾದವನ್ನು ಅರಿಯದ ಮಂಥರೆ ಪ್ರಾಣಿ ಮಟ್ಟದ ವ್ಯಾವಹಾರಿಕ ಪ್ರಜ್ಞೆ ಉಳ್ಳವಳೆಂದು ಈ ಮಾತುಗಳು ತೋರಿಸುತ್ತವೆ. ಅವಳ ದೃಷ್ಟಿಯಲ್ಲಿ ಎಲ್ಲರೂ ಪ್ರಾಣಿಗಳೇ. ಆತ್ಮಾರ್ಪಣೆ, ತ್ಯಾಗ, ಪ್ರೇಮ, ಆದರ್ಶ, ಸಹಕಾರ, ಸಮತೆ, ಸೋದರ ಭಾವ ಇವೆಲ್ಲ ಬರೀ ಟೊಳ್ಳು ಮಾತುಗಳು. ಮನುಷ್ಯರೆಲ್ಲರನ್ನೂ ಕೀಳ ಪ್ರಾಣಿ ಮಟ್ಟದಲ್ಲೇ ಕಾಣುವ ಫ್ರಾಯ್ಡನ ವಾದವೂ ಮಾರ್ಕ್ಸನ ವಾದವೂ ಈ ಮಂಥರೆಯ ವಾದಕ್ಕೆ ಬಹುದೂರದಲ್ಲಿಲ್ಲ. ಯಾವ ಮನುಷ್ಯನೂ ಲೈಂಗಿಕ ಅವಶ್ಯಕತೆಗೆ ಮೀರಿಲ್ಲವೆಂದೂ ಇಂದ್ರಿಯ ನಿಗ್ರಹವಿಲ್ಲವೆಂಬುದು ಎಲ್ಲ ಸಂಸಾರವೆಂಬುದೆಲ್ಲ ಕಪಟ ನಾಟಕವೆಂದು ಸಿದ್ಧಾಂತ ಮಾಡಿದ ಫ್ರಾಯ್ಡನ ಆದರ್ಶಕ್ಕೆ ಹೇಗೆ ಮಸಿಬಳೆದನೋ, ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತು ಎಂದು ಉಪನಿಷತ್ತು ಹೇಳಿದಂತೆ ಯತಿಗಳು, ನೈಷ್ಠಿಕ ಬ್ರಹ್ಮಚಾರಿಗಳು ಭಗವಂತನನ್ನು ಸಾಧಿಸಲು ಇಂದ್ರಿಯ ನಿಗ್ರಹವನ್ನು ಮಾಡಬಲ್ಲರೆಂಬುದನ್ನು ಹೇಗೆ ಪ್ರಾಣಿ ಮಟ್ಟದ ಅಳತೆಯಿಂದ ಅಲ್ಲಗಳೆದನೋ, ಹೇಗೆ ಕಾರ್ಲ್ ಮಾರ್ಕ್ಸನು ಆರ್ಥಿಕ ಅವಶ್ಯಕತೆಯ ಪೂರೈಕೆಗಾಗಿ ಮಾನವನು ಧರ್ಮ, ದೇವರು ಎಂಬಿ ಧ್ಯೇಯದ ಸೋಗುಗಳನ್ನು ಶೋಷಣೆಯ ಸಾಧನೆಗಳನ್ನಾಗಿ ಕಂಡುಹಿಡಿದನೆಂಬ ಅಪಸಿದ್ಧಾಂತ ಮಾಡಿದನು, ಹಾಗೆ ಮಂಥರೆಯೂ ಜೀವನದ ಆದರ್ಶಾಂಶಗಳನ್ನೆಲ್ಲ ಇಲ್ಲಿ ಅಲ್ಲಗಳೆಯುತ್ತಿರುವುದರಲ್ಲಿ ಉತ್ತಮ ಸಮಾಜ ಸಂಸ್ಕೃತಿಗಳ ಆದರ್ಶ ಜೀವನದ ಮೌಲ್ಯಗಳ ನಿರ್ನಾಮದ ಭಯಂಕರ ಸೂತ್ರವೇ ಆಗಿದೆ. ಮೌಲ್ಯ ಬಿಟ್ಟ ಮೇಲೆ man is basically an economical animal ಎಂಬಿ ಬಯಕೆಯ ಅರ್ಥೈಕೆಗೆ ವ್ಯತ್ಯಾಸವೇನು? ಎದುರಿಗೆ ಲೋಕೋತ್ತರ ನಡತೆಯ ತ್ಯಾಗಮೂರ್ತಿಯಾದ ತ್ಯಾಗರಾಜನಾದ ಪ್ರೇಮ ಸ್ವರೂಪನಾದ ಶ್ರೀರಾಮನೇ ಇದ್ದರೂ ಅವನೊಡನೆ 25 ವರ್ಷ ಬದುಕಿಯೂ ಮಂಥರೆಗೆ ರಾಮನೆಷ್ಟು ಅರ್ಥವಾದ ನೋಡಿದಿರಾ? ಒಂದು ರಣ ಹದ್ದಿನೆದುರು ಒಬ್ಬ ಸಂಸ್ಕೃತಿ ಸಂಪನ್ನನಾದ ಮನುಷ್ಯ 100 ವರ್ಷ ಬಾಳಿದರೂ ಅದಕ್ಕೆ ಅವನು ಬರೀ ಮಾಂಸಮಯವಾಗಿ ತನಗೆ ಆಹಾರವೇ ಆಗಿ ಕಾಣುವಂತೆ ಇದು ಹೀನದೃಷ್ಟಿ ವಿಕಾಸಗೊಳ್ಳದ ದುರಂತ. ಕೆಲವೊಂದು ವೃತ್ತಿಗಳು ಹೀಗೆ ಮನುಷ್ಯನನ್ನು ಕೀಳಮಟ್ಟದಲ್ಲಿಯೇ ಕಾಣುವ ಅಭ್ಯಾಸವನ್ನು ಬೆಳೆಸುವುದೂ ದುರ್ದೈವ. ವೈದ್ಯನಿಗೆ ಎಲ್ಲರೂ ರೋಗಿಗಳಂತೆ ಕಾಣುವುದು, ಪೊಲೀಸರಿಗೆ ಎಲ್ಲರೂ ಅಪರಾಧಿಗಳಂತೆ ಕಾಣುವುದು, ಹುಚ್ಚರಿಗೆ ತಮ್ಮನ್ನು ಬಿಟ್ಟು ಉಳಿದವರೆಲ್ಲರೂ ಹುಚ್ಚರಂತೆಯೇ ಕಾಣುವುದು ಅನುಭವದಲ್ಲಿರುವ ವಕ್ರ.
ಅಪೂರ್ಣ ದೃಷ್ಟಿಗಳಿವು. ಇವುಗಳ ಕೊರತೆಯನ್ನು ತುಂಬಿ ದೃಷ್ಟಿಯನ್ನು ಉನ್ನತಿಗೇರಿಸುವುದು ವಿದ್ಯೆಯ ಗುರಿ. ಮಂಥರೆ ಏನು ಓದಿದ್ದಳು? ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ದೇವರ ಸಲುವಾಗಿಯೇ ಈ ಎಲ್ಲವೂ ಒಂದಕ್ಕೊಂದು ಪ್ರಿಯವಾಗುತ್ತವೆ. ಸತ್ಯಮೇವ ಜಯತೆ ನಾನೃತಂ, ಸತ್ಯಕ್ಕೇ ಜಯ ಅಸತ್ಯಕ್ಕಲ್ಲ ಇತ್ಯಾದಿ ಉಪನಿಷದ್ ವಾಕ್ಯಗಳನ್ನು ಎಂದಾದರೂ ಕೇಳಿದ್ದಳೆ? ಪೆನ್ನು ಕೆಳಗೆ ಬಿದ್ದಿತೆಂದು ಎತ್ತಿಕೊಳ್ಳಲು ಒಬ್ಬನು ಬಗ್ಗಿದಾಗ ದೂರದಲ್ಲಿ ಮಲಗಿರುವ ನಾಯಿಯು ತನ್ನನ್ನು ಹೊಡೆಯಲೆಂದೇ ಇವನು ಕಲ್ಲೆತ್ತಿಕೊಳ್ಳಲು ಬಗ್ಗಿದನೆಂದು ತಿಳಿಯುವಂತೆ, ಬೇರೇನೂ ಅದಕ್ಕೆ ಅರ್ಥವಾಗದಂತೆ ಮಂಥರೆಗೂ ರಾಮಾಭಿಷೇಕವಾದೊಡನೆ ಭರತನ ಮರಣ, ಕೈಕೇಯಿಯ ದಾಸ್ಯ, ತನಗೂ ಶಿಕ್ಷೆ ಇವೇ ಅವಳ ಬುದ್ಧಿಗೆ ಎಟುಕಿದವೆಂದರೆ ನಾಯಿ ಬುದ್ಧಿಗಿಂತ ಇದು ಬೇರೆಯೇ? ಮಿಲ್ಟನ್ನನ ಪ್ಯಾರಡೈಸ್ ಲಾಸ್ಟ್ ಮಹಾಕಾವ್ಯದಲ್ಲಿ ಸೈತಾನನು ತನ್ನ ಅಧಪತನದ ನಂತರ ಆದಮ್ ಈವ್ಗಳಿಗೆ ಇರುವ ಲೋಕಕ್ಕೆ ಬರುತ್ತಾ ಸುಂದರ ಸೂರ್ಯೋದಯವನ್ನು ಕಂಡು ಹೊಟ್ಟೆಯುರಿ ಪಡುತ್ತಾ ಸಂಕಟ ಪಡುತ್ತಾ ತನ್ನ ಲೋಕದಲ್ಲಿಲ್ಲದ ಈ ಬೆಳಕು ಬೇರೊಂದತ್ತ ಇದೆಯಲ್ಲ ಎಂಬ ಕಾರಣದಿಂದ ಅಸೂಯೆ ಪಡುತ್ತಾ, ಹಾಗೆ ತಾನು ಅಸೂಯೆ ಎಂಬ ನರಕದಲ್ಲಿ ಬಿದ್ದುದನ್ನೂ ಅರಿತು ನನ್ನ ಹಣೆಬರಹವೇ ಸುಂದರ ವಸ್ತುಗಳನ್ನು ಕಂಡರೆ ಸಂಕಟಪಟ್ಟು ಸಾಯುವಂತೆ ನನ್ನ ಬಾಳು ಆಯ್ತೆ, ಇದಕ್ಕಿಂತ ನರಕವುಂಟೇ ಎಂದು ಹಲಬುವಂತೆ ಮಂಥರೆಯು ರಾಮನನ್ನು ಕಂಡು ರಾಮಾಭಿಷೇಕವನ್ನು ಕೇಳಿ ಸಂಕಟಪಟ್ಟು ಸಾಯುತ್ತಾಳೆಂದರೆ ಎಂಥ ಘೋರ ನರಕದಲ್ಲಿದ್ದಾಳೆ ಕಲ್ಪಿಸಿಕೊಳ್ಳಬಹುದೇ? ನೋಡಿ, ಗಂಡ ಹೆಂಡಿರು ಸುಖವಾಗಿದ್ದರೆ ಸಹಿಸದವರು ಕೆಲವರು. ಒಂದು ರಾಷ್ಟ್ರ ಸುಖ ಸಮೃದ್ಧವಾಗಿದ್ದರೆ ಸಲಹಿದವರು ಸಹಿಸದವರು ಹಲವರು. ಗುಡಿ ಗೋಪುರ ಮಠಗಳು ಚೆನ್ನಾಗಿದ್ದು ಧಾರ್ಮಿಕ ಕೆಲಸಗಳು ಚೆನ್ನಾಗಿ ನಡೆಯುತ್ತಿದ್ದರೆ ಸಹಿಸದೆ ಅವನನ್ನು ದ್ವೇಷಿಸುವವರು, ರಾಷ್ಟ್ರೀಕರಣದ ಹೆಸರಿನಲ್ಲಿ ನಾಶ ಮಾಡುವವರು ಇನ್ನು ಕೆಲವರು. ಓದು ಬರಹ ಬಂದವರನ್ನು ತಮಗೆ ಅದು ಬಾರದೆಂದು ದ್ವೇಷಿಸುವವರು ಇನ್ನು ಬೇರೆಯವರು. ಹೌದು, ಕುಟಿಲ ಬುದ್ಧಿಯ ಸಮಾಜ ದ್ರೋಹಿಗಳೆಲ್ಲ ಮಂಥರೆಯ ಜೀವಂತ ರೂಪಾಂತರಗಳೇ. ಮಂಥರೆ ಸತ್ತು ಹೋದ ಒಬ್ಬ ಬರೀ ಇತಿಹಾಸದ ಹೆಣ್ಣುಮಗಳಲ್ಲ, ಸಜೀವ ನಿತ್ಯ ಸತ್ಯದಲ್ಲಿ ಇನ್ನೂ ಇರುವ ಜೀವನ ದ್ರೋಹ ಶಕ್ತಿ. ದಶರಥನ ಅರಮನೆಯಲ್ಲೇ ಕಕೇಯ ರಾಜ್ಯವಿಟ್ಟ ಒಂದು ಕಾಲದಲ್ಲಿ ಸಿಡಿಯುವ ಟೈಮ್ ಬಾಂಬ್.
ಇಂದಿನ ಸಮಾಜಘಾತುಕ ಶಕ್ತಿಗಳೆಲ್ಲ ಮಂಥರ ಪಾತ್ರದ ಅಡಿ ಟಿಪ್ಪಣಿಯಲ್ಲಿ ಸೇರಿ ಮುಳುಗಿ ಹೋಗುವವರೇ. ಶಕುನಿಗೆ ಪಾಂಡವರ ಸೋದರ ಪ್ರೇಮ, ಸತ್ಯನಿಷ್ಠ, ತ್ಯಾಗಗಳು ಎಷ್ಟು ಅಸತ್ಯವಾಗಿ ಕಂಡು ಅಪಹಾಸ್ಯಕರವಾಯಿತೋ, ಮಂಥರೆಗೂ ರಾಮ ಭರತ ಪ್ರೇಮವೂ ರಾಮಗುಣಗಳೂ ಹಾಗೇ ಆದವು. ದಶರಥನನ್ನು ಕೊಂದ ಶಕ್ತಿ, ಕೈಕೇಯಿಯನ್ನು ಮುಂಡೆಯಾಗಿಸಿದ ಶಕ್ತಿ, ಕೋಟ್ಯಾವಧಿ ನಿರಪರಾಧಿಗಳನ್ನು ನಿರಾಶೆಯ ದುಃಖದ ಕಡಲಿನಲ್ಲಿ 14 ವರ್ಷ ಮುಳುಗಿಸಿದ ಶಕ್ತಿ, ಭರತನಿಗೆ ವಿನಾಕಾರಣ ಅಪವಾದವನ್ನು ದುಃಖವನ್ನು ತಲೆಗೆ ಕಟ್ಟಿದ ಶಕ್ತಿ ಈ ಮಂಥರೆಯೇ. ವಿನಾಕಾರಣ ಅಪವಾದವನ್ನು ಎಷ್ಟು ಸಂಸಾರಗಳಲ್ಲಿ ನೀಡಿದ ಎಷ್ಟು ಮಂಥರೆಯರು ಇನ್ನೂ ಇಲ್ಲ, ಎಷ್ಟು ರಾಷ್ಟ್ರಗಳಲ್ಲಿ ಇನ್ನೂ ಈ ಮನೆ ಮುರುಕರಿಲ್ಲ. ನಮ್ಮ ದೇಶದ ಸ್ವಾತಂತ್ರ್ಯ ಪ್ರಾಪ್ತಿಯ ಹೊಸ್ತಿಲಲ್ಲಿ ರಾಷ್ಟ್ರವನ್ನೇ ಮತಾಂಧತೆಯ ಕುರುಡು ಹಠದಲ್ಲಿ ವಿಭಜಿಸಿದ ಜಿನ್ನಾ ಸಾಹೇಬರು ಮಂಥರೆಯ ಆವೃತ್ತಿ, ನ್ಯೂ ಎಡಿಷನ್ ಎಂಬುದರಲ್ಲಿ ಸಂದೇಹವೇ? ನಮಗೆ ಈ ಭಾಗಗಳನ್ನು ಕೊಟ್ಟ ಹೊರತು ನಿಮಗೆ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರುವೆ ಎಂದು ಈ ಅಭಿನವ ಮಂಥರೆ ಅಂದಿನ ನಮ್ಮ ಅಮಾಯಕ ದಶರಥನ ಪ್ರಾಯ ರಾಷ್ಟ್ರ ನಾಯಕರನ್ನು ಸಂಕಟದಲ್ಲಿ ಸಿಲುಕಿಸಿದ್ದು ಯಾರಿಗೆ ತಿಳಿಯದು. ಇಲ್ಲಿ ಉಪ್ಪುಂಡು ಮಂಥರೆಯಂತೆ ಬೇರಾವಾವ ದೇಶಗಳಿಗೋ ಆಟದ ಮೈದಾನಗಳಲ್ಲೋ ಪ್ರಾರ್ಥನಾ ಮಂದಿರಗಳಲ್ಲೋ ಗೊಂದಲದ ಸಂದರ್ಭಗಳಲ್ಲೋ ಜಿಂದಾಬಾದ್ ಹಾಡುವ, ಹರಸುವ, ಹೊಗಳುವ ಸಾವಿರ ಸಾವಿರ ಮಂಥರೆಯರು ನಮ್ಮಲ್ಲಿ ಇನ್ನೂ ಇರುವುದನ್ನು ನಮ್ಮ ಜನ ಎಂದು ಅರಿತಾರು. ಮಂಥರೆಯ ಪಾತ್ರದ ಪರಿಚಯದ ಮುಂದಿನ ಭಾಗವನ್ನು ನಾಳೆ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.